ಡೀಟೇಲ್ಸ್ ಹೇಳ್ರಿ. ನಿಮ್ದು ಪರಿಚಯ ಮಾಡ್ಕೊಂಡು ಕೊಡ್ರಿ ಅವ್ರಿಗೆಲ್ಲ.
ಇದ್ರ ಬಗ್ಗೆ, ಈ ಒಂದು ಆರೋಗ್ಯ ನಡಿಗೆ ಕುರಿತು ನಾವು ನಮ್ಮ ಉಣಕಲ್ RK sports club ವತಿಯಿಂದ ತಾರೀಕು 8ನೇ ತಾರೀಕು ಇದೇ ಭಾನುವಾರ ಬೆಳಗ್ಗೆ 6:30ಗೆ ಒಂದು ಆರೋಗ್ಯಕ್ಕಾಗಿ ನಡಿಗೆ ಅಂತಂದು ಒಂದು ಸ್ಪರ್ಧೆಯನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆ ಮೂರು ಕೆಟಗರಿಯನ್ನಾಗಿ ವಿಂಗಡಣೆ ಮಾಡಿದ್ದೇವೆ. ನಾಲ್ಕು ವರ್ಗಗಳಾಗಿ 5 ಕಿಲೋಮೀಟರ್, ಇದು 5 ಕಿಲೋಮೀಟರ್ ಸ್ಪರ್ಧೆ ಇರ್ತದೆ. ಇದಕ್ಕೆ ಏಜ್ ತಕ್ಕ ನಿಮ್ಗೆ ಪಾಂಪ್ಲೆಟ್ ಕೊಡ್ತೀವಿ, ಅದ್ರೊಳಗೆ ಬರ್ತೀವಿ. ಏಜ್ ತಕ್ಕ ಮೂರು ಮೂರು ವಿಂಗಡಣೆ ಮಾಡೀವಿ. ಏಜ್ ಪ್ರಕಾರ 40ರಿಂದ 50, 50ರಿಂದ 60, ಆಮೇಲೆ 60ರಿಂದ ಮೇಲೆ ಹಿರಿಯರಿಗೆ ಅಂತೇಳಿ. ಹಿರಿಯರಿಗೆ 2 ಕಿಲೋಮೀಟರ್ ಮಾತ್ರ ಇರ್ತೈತಿ. ಉಳ್ಕಿದ ಎಲ್ಲ ಎಲ್ಲ ವರ್ಗಗಳಿಗೂ 5 ಕಿಲೋಮೀಟರ್ ಇರ್ತೈತಿ. ಇಲ್ಲಿ ಬರುವಂತ ಸ್ಪರ್ಧಾಳುಗಳಿಗೆ ಅಲ್ಲಿ ನೀರಿನ ವ್ಯವಸ್ಥೆ ಹಾಗೂ ಉಪಹಾರದ ವ್ಯವಸ್ಥೆಯನ್ನೆಲ್ಲ ಮಾಡಿರ್ತೈತಿ. ಇನ್ನು ಕೆಲವೊಂದು ವಿಷಯಗಳನ್ನ ನಮ್ಮ ಅಧ್ಯಕ್ಷರು ಒಂದೆರಡು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಪವಾರ್ ಅಂತ. ಒಂದು ವಾಕಿಂಗ್ ಎಲ್ಲರೂ ಮಾಡ್ತಿರ್ತಾರೆ ಈಗ ಕಾಮನ್ ಆಗಿ. ಅದನ್ನ ಒಂದು ಏನೋ ಅದ್ರೊಳಗೆ ಒಂದು ಕಾಂಪಿಟೇಷನ್ ಇಟ್ಟು ಒಂದು ಉತ್ತೇಜನ ಕೊಡೋದು ಅಂತೇಳಿ ನಾವು ಒಂದು ವಿಚಾರ ಇಟ್ಕೊಂಡು ಇದು ಆಯೋಜನೆ ಮಾಡಿದ್ವಿ ವಾಕಿಂಗ್ ಇರುತ್ತೆ. ಇದು ಹೆಂಗೈತಂದ್ರೆ, 35 ವರ್ಷದಿಂದ 60 ವರ್ಷ ಮಟ 5 ಕಿಲೋಮೀಟರ್ ನಡೆಯುತ್ತೆ. 60 ವರ್ಷ ಮೇಲಿದ್ದವ್ರು 2 ಕಿಲೋಮೀಟರ್ ನಡೆಯುತ್ತೆ. ಅಲ್ಲಿ ಸ್ಪರ್ಧಾಳುಗಳಿಗೆಲ್ಲ ಟಿಫಿನ್ ವ್ಯವಸ್ಥೆ ಆಯ್ತು, ನೀರಿಂದು, ಎಲೆಕ್ಟ್ರೋಲೈಟ್ಸ್, ಈ ಥರ ಎಲ್ಲ ವ್ಯವಸ್ಥೆ ಮಾಡಿದ್ವಿ ನಾವು. ಆಮೇಲೆ ಒಂದು ಏನಾದರೂ ಕಂಡೀಷನ್ ಇತ್ತಂದ್ರೆ ಒಂದು ಆಂಬುಲೆನ್ಸ್ದು ವ್ಯವಸ್ಥೆ ಮಾಡಿರ್ತೀವಿ. ಈ ಥರ ಎಲ್ಲ ವ್ಯವಸ್ಥೆ ಇಟ್ಕೊಂಡು ಒಂದು ವಾಕಿಂಗಿಗೆ ಉತ್ತೇಜನ ಕೊಡೋ ಸಂಬಂಧ ಇದು ಮಾಡ್ತೀವಿ. ಇದಕ್ಕೆ ನಮಗೆ ಸಹಯೋಗ ಅಂದ್ರೆ SCG NMR cancer centre Hubli ಅವರ ಸಹಯೋಗ ನೀಡ್ಯಾರ ನಮಗೆ. ಅವ್ರ ಸಹಯೋಗದೊಂದಿಗೆ ಇದು ಒಂದು RK tiger sports club ವತಿಯಿಂದ ನಾವು ಆಯೋಜನೆ ಮಾಡ್ತೀವಿ.
ಎಷ್ಟು ಸ್ಟಾರ್ಟ್ ಆಗಿದೆ?
ರವಿವಾರ ಬೆಳಿಗ್ಗೆ 6:30ಕ್ಕೆ.
ಅಲ್ಲಿ ಏನಾರ ಪಾಲ್ಗೊಳ್ಳೋ ಇವ್ರಿಗೆ ನೋಂದಣಿ ಅಂತ ಏನಾದ್ರು ಫೀ ಏನಾದ್ರು?
ಫೀ ಅಂತಂದ್ರೆ ಈಗ 200 ರೂಪಾಯಿ ಇಟ್ಟಿದ್ದೀವಿ ಸರ್ ನಾವು.